Super family
Super sir movie ಮಾತ್ರ ಸೂಪರ್ ಸರ್. ಕಾಲು ಹಿಡ್ದ ಸರ್, ಅವ್ರಿಗೆ ಇವ್ರಿಗೆ ಕಾಲು ಹಿಡ್ದ ಸರ್. ಇದು ಮೂವಿ ನೋಡ್ಬಿಟ್ಟು ಬೋಳಿ ಮಕ್ಕಳು ಕೇಳಿ ಸರ್, ಸೂಪರ್ ಅಂತ.
Super movie. Boss ಹೋದ್ಮೇಲೆ ಬಾಸ್ನವ್ರ ಈ ಫಿಲ್ಮ್ ನೋಡ್ದಂಗಾಯ್ತು.
ಪ್ರತಿಯೊಂದು ಮನೆಯಲ್ಲೂ, ಪ್ರತಿಯೊಬ್ಬರು ಮನೆ ಸಂಸಾರದಲ್ಲೂ ಒಳ್ಳೆ
ಸಿಂಹ ಎಂಟ್ರಿ ಕೊಟ್ಟಾಯ್ತು. ನಾಯಿ ನರಿಗಳೆಲ್ಲ ಸೈಲೆಂಟ್ ಆಗಿ ಸೈಡಲ್ಲಿ ಇರಬೇಕು. ಜೈ ಯುವರಾಜ್ ಕುಮಾರ್.
ತಂದೆಯ ಜವಾಬ್ದಾರಿನ ಚೆನ್ನಾಗಿ ತಿಳಿಸಿದ್ದಾರೆ. ಮಂಗಳೂರಲ್ಲಿ ಶೂಟಿಂಗ್ ಎಲ್ಲ ಆಗಿದೆ. ಅದ್ರ ಜೊತೆ ಒಂದು ಕೇಸರಿ ಶಾ ಶಾಲು ಇರಬೇಕಾಗಿತ್ತು.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.